ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕನ್ನಡದ ಹುಡುಗ. ಇವತ್ತು ಲಾಸ್ಟ್ನೇ ಡೇ ಹಿಂದೂ ಮಹಾಗಣಪತಿ ಟೆಂಟ್ ಒಳಗೆ ಕುತ್ಕೊಳೋದು. ನಾಳೆ ಗಣಪತಿ ವಿಸರ್ಜನೆ, ಅದಕ್ಕೆ ಲಾಸ್ಟ್ನೇ ದಿನ ಹೆಂಗಿರುತ್ತೆ ಏನು ರಾತ್ರಿ ಎಲ್ಲ ಅಂತಂದು ನಿಮಗೆಲ್ಲ ತೋರ್ಸೋಣ ಅಂತ ಐಸು ಫೀಲ್ಡಿಗೆ ಹೋಗ್ತಾಯಿದ್ದೀನಿ. ಬನ್ನಿ ನೋಡೋಣ. ಎಲ್ಲ ಆದಷ್ಟು ಕಮೆಂಟ್ ಮಾಡಿ ನನಗೆ, ಯಾಕಂದರೆ ಕರ್ನಾಟಕದಲ್ಲಿ ಹಿಂದೂ ಮಹಾಗಣಪತಿ ಲಾಸ್ಟ್ನೇದು ಅಂತ ಅಂದರೆ ಇದೇ ಇರಬೇಕು ಅಂದ್ಕೊಂಡಿದ್ದೀನಿ ದಾವಣಗೆರೆದು. ಯಾವುದಾದ್ರೂ ಇದೇನಾ ಏನು ಅಂತ ಅನ್ನೋದು ಕಮೆಂಟ್ ಮಾಡಿ ನೋಡೋಣ. ಬೇರೆ ಬೇರೆ ಊರಲ್ಲೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ರೆ ಹಾಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ ಚಾನಲ್ಗೆ, ಹಾಗೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ ಫ್ರೆಂಡ್ಸಿಗೆಲ್ಲ. ನೋಡಿ ಇವಾಗ ಅರ್ನಾ ಥಿಯೇಟ್ರ್ ಹತ್ರ ಬಂದಿದ್ದೀನಿ. ಪಿ ಬಿ ರೋಡೆಲ್ಲ ಹೆಂಗಿದೆ ಅನ್ನೋದು. ಹಾಂ, ಅದೇ ಒಂದು ಟೆನ್ ಡೇಸ್ ಕೆಳಗಡೆ ಈದ್ ಮಿಲಾದ್ ಹಬ್ಬಕ್ಕೆ ಫುಲ್ಲು ಬರೀ ಗ್ರೀನ್ ಕಲರ್ ಬಟ್ಟೆನೇ ತುಂಬ್ಕೊಂಡಿತ್ತು. ಇವಾಗ ನಮ್ದು ಆರೆಂಜ್ ಕಲರ್ ಬಟ್ಟೆ ತುಂಬ್ಕೊಂಡಿದೆ. ಹಾಂ, ವೀಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕಿ ನೋಡೋಣ. ನೋಡಿ ನಮ್ಮ ಪಿ ಬಿ ರೋಡ್ ಯಾರ ಹತ್ರ ಯಾವ ರೀತಿ ಇದೆ ಏನು ಎಂತು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆನಾ ಕಮೆಂಟ್ ಹಾಕಿ ಹಂಗೆ. ರೇಣುಕಾ ಮಂದಿರ ಆಪೋಸಿಟ್ ಇದು. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಕ್ರೌಡು, ತುಂಬ ಕ್ರೌಡ್ ಇದೆ ಇವತ್ತು ಲಾಸ್ಟ್ನೇ ದಿನ ಅಂದ್ಬಿಟ್ಟು. ನಾನು ಒಂದೊಂದು ವೀಡಿಯೋ ಮಾಡಿರಲಿಲ್ಲ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಇದು. ಹಾಂ, ಇದು ಲಾಸ್ಟ್ನೇ ಹಿಂದಿನ ದಿನ ಬೇರೆ ಬಂದಿದ್ದೀನಿ. ಬರಬ್ಬರಿ ಕ್ರೌಡ್ ಇದೆ, ಎಷ್ಟು ಕ್ರೌಡ್ ಇದೆ ನೋಡ್ರಿ. ಲಾಸ್ಟ್ನೇ ದಿನ ಒಂದು ದರ್ಶನಕ್ಕೆ ಬರಬ್ಬರಿ ಕ್ರೌಡ್ ಇದೆ. ಗಾಯ್ಸ್ ಇಲ್ಲಿ ನೋಡಿ ಐಸ್ಕೂ ಫೀಲ್ಡಿಗೆ ಬಂದೆ, ಇವಾಗ ಟೆಂಟ್ ಮುಂದ್ಗಡೆ ಇದ್ದೀನಿ. ಇಲ್ಲಿ ನೋಡಿದರೆ ಲಾಸ್ಟ್ನೇ ದಿನ ಇವತ್ತು ತುಂಬ ಕ್ರೌಡ್ ಇದೆ ನೋಡಿ. ಇಲ್ಲಿ ಬ್ಯಾಕ್ ಸೈಡ್ ತುಂಬ ಅಂದರೆ ತುಂಬ ಕ್ರೌಡ್ ಇದೆ. ಲಾಸ್ಟ್ನೇ ದಿನ ಹಿಂದಿನ ದಿನ ಅಂದ್ಬಿಟ್ಟು ಇವತ್ತೇ ಬರೋಬ್ಬರಿ ಕ್ರೌಡ್ ಇದೆ. ಫ್ರೆಂಡ್ಸ್ ಬನ್ನಿ ಒಳಗಡೆ ಹೋಗೋಣ ನೋಡೋಣ. ಲಾಸ್ಟ್ನೇ ದಿನ ದೇವ್ರ ದರ್ಶನ ತೋರಿಸ್ತೀನಿ ನಿಮಗೆಲ್ಲ, ಗಣಪತಿ ಹೆಂಗಿದೆ ಏನು ಅಂತ ಅನ್ನೋದು. ಲಾಸ್ಟ್ ಡೇನು ಬರೋಬ್ಬರಿ ರಶ್ ಇದೆ ನೋಡಿ.
ನೋಡಿ ನಮ್ಮ ದಾವಣಗೆರೆ ಕಾಶೀಶ್ವರನಾಥ ಟೆಂಪಲ್ಲು ಹೆಂಗಿದೆ. ಇದ್ರ ಒಳಗಡೆ ಇರೋದು ಪೂಜೆ ಗಣಪತಿ, ಸಣ್ಣದು ಮಣ್ಣಿಂದು. ಗೈಸ್ ಇಲ್ಲಿದೆ ನೋಡಿ ಪೂಜೆ ಗಣಪ. ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಲಾಸ್ಟ್ನೇ ದಿನ ಎಲ್ಲ ನೋಡ್ಕೊಂಬಿಡಿ. ಇಲ್ಲಿ ನೋಡಿ ದೊಡ್ಡ ಗಣೇಶ ಇಲ್ಲೇ ಇರೋದು. ಬನ್ನಿ ಫ್ರಂಟಿಗೆ ಹೋಗೋಣ, ತೋರಿಸ್ತೀನಿ.
ಶುಭಮಸ್ತು. ಪದ್ಮ ಪುರಾಣದ ಬಂಗಾಳಿ ಲಿಪಿ ಪುನರಾವರ್ತನೆ ಮಾಡುತ್ತೆ. ಹೀಗೆ ದೇವಗಂಗೆಯನ್ನ ಕುರಿತು. ಪರಮಾತ್ಮ, ಗಂಗೆಯನ್ನೇ ದಯಗೂಸಿ ನಮ್ಮ ಪೂರ್ವಜರಿಗೆ ಮುಕ್ತಿಯ ಭಾಗ್ಯವನ್ನು ದೊರಕಿಸಿದ ತಂದೆ, ಧನ್ಯೋಸ್ಮಿ, ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ಸಾಧಿಸಬೇಕು ಅಂದ್ರೆ ಭಗೀರಥನಂತೆ ತಪಸ್ಸು ಮಾಡಬೇಕು ಈ ಮಾತಿಗೆ ಅಷ್ಟೊಂದು ಶಕ್ತಿ ಈಗಲೂ ಭಗೀರಥ ಅನ್ನೋ ಹೆಸರು ಜನಮಾನಸದಲ್ಲಿ ಅಜರಾಮರವಾಗಿ ನಿಂತಿದೆ.
ನೋಡೋರಲ್ಲ, ನಮ್ಮ Davangere Hindu Mahaganapati ಲಾಸ್ಟ್ನೇ ದಿನ ದರ್ಶನ ಮಾಡ್ಕೊಂಡ್ರೆ ಅಂತ ಅನ್ಕೊಂಡಿದ್ದೀನಿ. ಯಾರ್ಯಾರು ಬರೋಕ್ಕಾಗಿಲ್ಲ ಅವ್ರು ಅಷ್ಟು ದರ್ಶನ ಮಾಡ್ಕೊಳ್ಳಿ. ಹ್ಞೂ ಬನ್ನಿ ಹೊರಗಡೆ ನೋಡೋಣ. ಇವಾಗ ಎಕ್ಸಿಬಿಷನ್ ಅದೆಲ್ಲ ತೋರಿಸ್ತೀನಿ ಹೆಂಗಿರುತ್ತೆ ಏನು ಅಂತ ಅನ್ನೋದು.
ಪುರಾಣ ಕಥೆಗಳಲ್ಲಿ ಭಗೀರಥನ ಕಥೆಗೆ ವಿಶೇಷವಾದ ಪ್ರಾಮುಖ್ಯತೆ ಇದೆ.
ಇನ್ನು ಲಾಸ್ಟ್ನೇ ದಿನ ಆದ್ರೂ ತೆಗ್ದಿಲ್ಲ, ಬನ್ನಿ ನೋಡೋಣ.
ಭಗೀರಥನ ತಪಸ್ಸು ಸಾಮಾನ್ಯ.
ಮೊನ್ನೆಗ ಫ್ರೆಂಡ್ಸ್, ಇಲ್ಲಿ ಬ್ರದರು ಊರಿಂದ ಬಂದಿದಾರಂತೆ. ಯಾವ ಊರಿಂದ ಬಂದಿದ್ದಾರೆ ಕೇಳಮ್ಮನ್ನಿ ನಮ್ಮ ದಾವಣಗೆರೆಗೆ. ಬ್ರದರ್, ಯಾವ ಊರಿಂದ ಬಂದಿದ್ದೀರಾ?
ನಾವು ಬಾಗಲಕೋಟೆಯಿಂದ ಬಂದೀವಿ ರೀ, ಬಾಗಲಕೋಟೆ ತಾಲೂಕು, ಡಿಸ್ಟಿಕ್ ಮುಧೋಳ ತಾಲೂಕು.
ಹಾಂ ಹಾಂ
ಹ್ಞೂ ಗಣೇಶ ನೋಡೋ ವಿಸರ್ಜನೆ ನಾಳೆ ಕಾರ್ಯಕ್ರಮ ಇರೋದ್ರಿಂದ ನಾಲ್ಕು ದಿನ ಮುಂಚಿತವಾಗಿಯೇ ಬಂದೀವಿ ರೀ ನಾವು ಇಲ್ಲಿ.
ಹೌದ್ರಾ? ಹಾಂ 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 ಭಾರಿ brother, thank you so much brother. ನಮ್ಮ ದಾವಣಗೆರೆ ನೋಡಿ ಏನು ಅನ್ಸಿತ್ತು ನಿಮಗೆ?
ಇಲ್ಲ ಇಲ್ಲ, ತುಂಬ ಖುಷಿ ಆಯ್ತು ನಮಗೆ. ನಾವು ಈಗ ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ.
ಹಾಂ ಹಾಂ ಹೌದ್ರಾ?
ಹೌದು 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 ಮೊದಲು ಹುಬ್ಳಿಗೆ ಹೋಗ್ತಿದ್ದೀವಿ.
ಪ್ರತಿ ವರ್ಷ ಕೂಡ ಬರ್ತೀರಾ ಒಟ? ಹಾಂ ಹಾಂ ಹಾಂ
ಹುಬ್ಳಿ ಬಿಟ್ಟರೆ ಈಗ ಇವಾಗ ದಾವಣಗೆರೆನೇ ತುಂಬ ಇದಾಗ್ಬಿಟ್ಟತ್ತೆ ನಮಗೆ. ಪ್ರತಿ ವರ್ಷ ಇಲ್ಲೇ ಬರ್ತೀವಿ.
ಹಾಂ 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 ಹೌದ್ರಾ ಬ್ರದರ್?
ಮಕ್ಕಳು ಎಲ್ಲರನ್ನೂ ಕರ್ಕೊಂಡ್ ಬರ್ತೀವಿ, ಫ್ಯಾಮ್ಲಿ ಫ್ಯಾಮ್ಲಿ ಸಹಿತವಾಗಿ ಬರ್ತೀವಿ.
ಹಾಂ ಹಾಂ ಇಲ್ಲೆಲ್ಲ ಎಕ್ಸಿಬಿಷನ್ನು ಜನಗಳು ನೋಡಿ ಗಣಪ ನೋಡಿ ಏನು ಅನ್ಸಿತ್ತು ನಿಮಗೆ?
ಹಾಂ, ತುಂಬ ತುಂಬ ಖುಷಿ ಆಯ್ತು ನಮಗೆ, ಭಾರಿ ಚೆನ್ನಾಗೈತಿ.
ಹಾಂ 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 ಹೌದ್ರಾ?
ಹ್ಞೂ.
Okay brother, thank you brother, thank you. Guys, ನೋಡಿದ್ರಲ್ಲ, ಬಾಗಲಕೋಟೆಯಿಂದ ಬಂದಿದ್ದಾರಂತೆ ನಮ್ಮ ದಾವಣಗೆರೆಗೆ ಗಣೇಶ ನೋಡೋಕ್ಕೆ. ಇನ್ನೂ ಯಾವ್ಯಾವ ಊರಿಂದ ಬರ್ತಾ ಇದ್ದಾರೋ ಅವರಿಗೆಲ್ಲ thanks ಹೇಳ್ತೀನಿ ನಮ್ಮ ದಾವಣಗೆರೆಗೆ ಬರ್ ಬರ್ತಾ ಇರೋದಕ್ಕೆ. ಬನ್ನಿ, ನಾಳೆ ವಿಸರ್ಜನೆ ಕಾರ್ಯಕ್ರಮ ಇದೆ, ಫುಲ್ ವೀಡಿಯೋ ತೋರಿಸ್ತೀನಿ. ನೋಡಿದ್ರಲ್ಲ ದಾವಣಗೆರೆ ಹಿಂದೂ ಮಹಾಗಣಪತಿನ. ಹಾಂ, ಇವತ್ತು ಲಾಸ್ಟ್ನೇ ಡೇ ಆದ್ರೂ ನಾಳೆದು ಒಂದು ಸ್ವಲ್ಪ ಸಂಭ್ರಮ ನೋಡಿದರೆ ಖುಷಿ ಆಗುತ್ತೆ. ಆದ್ರೂ ಲಾಸ್ಟ್ನೇ ದಿನ ಅಲ್ಲ ಅನ್ನೋದೊಂದು ಬೇಜಾರು. ಹ್ಞೂ, ನಾಳೆ ಗಣೇಶ ಇರಲ್ಲ ಹೈಸ್ಕೂಲ್ ಫೀಲ್ಡಲ್ಲಿ. ಬೆಳಗ್ಗೆನೆ ಊರು ತುಂಬ ಮೆರವಣಿಗೆ ಓಡ್ತಾನೆ. ಬನ್ನಿ, ಹಂಗೆ ಡಿ ಜೆ ಗೀಜೆ ಎಲ್ಲ ಅಲ್ಲೇ ಬಂದಿದ್ದಾವಂತೆ, ಎಲ್ಲ ಫಿಟ್ ಮಾಡ್ತಾವ್ರಂತೆ. ಓ, ಇಲ್ಲಿ ಟೈಗರ್ ಪ್ಲಸ್ ಇದೆ ನೋಡಿ, ಇಲ್ಲ ಮುಂದ್ಗಡೆ ಕಾಣ್ತಾರ ಟೈಗರ್ ಪ್ಲಸ್ಸು, ಮುಂದ್ಗಡೆ ಕಾಣ್ತಾರದೇ ಟೈಗರ್ ಪ್ಲಸ್ಸು ನೋಡಿ.
ಎಷ್ಟು ಟೋಟಲ್ಲು ಆರು ಡಿ ಜಿ ಇದಾವಂತೆ. ಇದು ಟೈಗರ್ ಪ್ಲಸ್. ಇಲ್ಲಿ ಒಂದಿದೆ. ಓ, ಇಲ್ಲಿ ಇನ್ನೂ ಕಟ್ತಾವ್ರೆ. ಇದು ಇಲ್ಲೊಂದು ಕಟ್ತಾವ್ರೆ ನೋಡಿ. ಇದು ಯಾವ್ದು ಗೊತ್ತಿಲ್ಲ, ಒಟ್ಟು ಆರ್ ಡಿ ಜಿ ಅಂತ ಹೇಳಿದರು ನನಗೆ. ಇಲ್ಲೊಂದು ಕಟ್ತಾವ್ರೆ, ಅಲ್ಲಿ ಮುಂದೆ ಎರಡಿದ್ದಾವೆ. ಇದು ಪ್ಲೇಸ್ ಬಂದುಬಿಟ್ಟು K S R T C bus stand, ಅದೇ ಇದರಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ಇತ್ತಲ್ಲ ಸ್ಟಾರ್ಟಿಂಗು ಅದು. ಓ, ಇದು ಕ್ರಿಶ್, ಇದು ಕ್ರಿಶ್ ಕಟ್ತಾ ಇದ್ದಾನೆ. ಹೋದ ವಿಡಿಯೋದಲ್ಲಿ ಹುಬ್ಳಿಯಲ್ಲಿ ನೋಡಿದ್ರಲ್ಲ ಕ್ರಿಶ್ ಡಿ ಜಿ, ಇದೇ ಕ್ರಿಶ್ ಡಿ ಜಿನೇ. ಕ್ರಿಶ್ ಇವಾಗ ಫಿಟ್ಟೆಡ್ ಮಾಡ್ತಾವ್ರೆ. ಬನ್ನಿ ಮುಂದೋಗೋಣ ನೋಡೋಣ. ಅಲ್ಲಿ K S R T C bus stand open ಆಗಿದೆ ಅಲ್ವಾ, ಅದಕ್ಕೋಸ್ಕರ ಇದನ್ನು ಇನ್ನೂ ಬೀಳಿಸಿಲ್ಲ, ಇದನ್ನು ಡೆಮಾಲಿಸ್ಟ್ ಮಾಡಿಲ್ಲ. ಯಾಕಂದ್ರೆ ಇನ್ನೂ ಹೈಸ್ಕೂಲ್ ಫೀಲ್ಡೆಲ್ಲ ಇದೆ ಅಲ್ಲ, ಡೆಮಾಲಿಸ್ಟ್ ಮಾಡಿಲ್ಲ. ಇದು ಹಿಂದೂ ಮಹಾಗಣಪತಿ ಮುಗಿಸ್ಕೊಂಡು ಆದಮೇಲೆ ಡೆಮಾಲಿಸ್ಟ್ ಮಾಡ್ಬೋದು. ಇನ್ನು ಮೊನ್ನೆ ಓಪ್ನಿಂಗ್ ಆಗಿದೆ ಅದು K S R T C bus stand. ಬನ್ನಿ, ಇದು ಯಾವುದು ಇದು ಯಾವುದು ಗೊತ್ತಿಲ್ಲ, ಯಾವುದೇನೋ ನೋಡೋಣ ಬನ್ನಿ. ಹ್ಞೂ, ನೇಮ್ ಇಲ್ಲ, ಕಟ್ತಾವ್ರೆ ಹಂಗೆ. D J P D sevens Jarakatte. Okay, live ಅಲ್ಲ ಬ್ರೋ, ಇದು ಇಲ್ಲಿ ಕಟ್ತಾರೋದು ಜೆ ಪಿ ಡಿ ಸೆವೆನ್ಸ್ ಅಂತ, ಜರಕಟ್ಟೆ.